ಹಾ, ಅಲ್ಲೇ ಐತಿ ಮಾತಿನ ತಾತ್ಪರ್ಯ.
ಹೆಂಗ್ರಿಪ್ಪ?
ಏನು ಮಾತಿನ ತಾತ್ಪರ್ಯ ಅಂದ್ರ, ಯಾವಾಗ ಗಂಡ ಹೇಳಿದ ಮಾತಿಗೆ ಒಂದು ಬಿರು ನುಡಿ ನುಡಿಲಾರ್ದ ತಂದ ಜಾಗದ ಮೇಲೆ ಏನ್ ಹೆಣ್ಮಗಳ ಗಂಡನ ಮಾತು ಕೇಳ್ತಾಳ, ಗಂಡನ ಆಜ್ಞೆದಾಗಿರ್ತಾಳ.
ಹೌದು. ಹೌದು ಹೌದು.
ಹಿಂಗಿದ್ರು ಅಂದ್ರೆ ಈ ಪ್ರಪಂಚ ಮಾಡು, ಇಲ್ಲಂದ್ರ ನಮ್ ನಿಮ್ ಹೆಣ್ಮಕ್ಳು ಹೆಂಗದಾರ ಗೊತ್ತೇನ?
ಮಾಡು. ಬ್ಯಾಡ. ಹೆಂಗದಾರಿಪ್ಪ?
ಹಾ ಹಾ ಅವು ಬ್ಯಾರೆ ವಿಚಾರ.
ಬ್ಯಾರೆ ಬೈತಾರೋ.
ಅದಕ್ಕ ಈ ರೀತಿಯಾಗಿ ಸಂಸಾರ ಮಾಡ್ಬೇಕಾಗೈತಿ, ಹಿಂಗ ಪ್ರಪಂಚ ಮಾಡ್ಬೇಕಾಗೈತಿ.
ಹೌದೌದು.
ಹಂಗ ಬಳಸಿ ಬ್ರಹ್ಮಚಾರಿ ಉಂಡು ಉಪವಾಸ ಆದ ಶ್ರೀಕೃಷ್ಣ ಪರಮಾತ್ಮ.
ಹಾ ಹಾ ಹಾ.
16,000 ಮಂದಿ ಏನು
ಯಾರಿಪ್ಪ?
ಗೋಪಿಕಾ ಸ್ತ್ರೀಯರು, 8 ಮಂದಿ ಪಟ್ಟದ ರಾಣಿಯರು.
ಹೌದು, ಇದ್ರು.
ಪರಮಾತ್ಮ ಶ್ರೀಕೃಷ್ಣನಿಗೆ 16,000 ಮಂದಿ ಗೋಪಿಕಾ ಸ್ತ್ರೀಯರು, 8 ಮಂದಿ ಪಟ್ಟದ ರಾಣಿಯರು.
ಆಹಾ.
ಇಟ್ಟೆಲ್ಲಾ ಇದ್ರು ಸುದಿಕ ಅವನಿಗೆ ಬ್ರಹ್ಮಚಾರಿ, ಬಾಲ ಬ್ರಹ್ಮಚಾರಿ, ಬಾಲ ಬ್ರಹ್ಮಚಾರಿ ಅಂತ ಹೆಸರು ಬಂತು.
ಹೌದೌದು.
ಒಂದಿನ ನಾರದಂದ, ಯಪ್ಪ, ನಿನಗ 16,000 ಮಂದಿ ಮತ್ತೆ 8 ಮಂದಿ ಪಟ್ಟದ ರಾಣಿಯರದಾರ, ಇಟ್ಟೆಲ್ಲಾ ಇದ್ದು ನೀನು ಪಾರಮಾರ್ಥದ ಅವತಾರ, ನಿನಗ ಬಾಲ ಬ್ರಹ್ಮಚಾರಿ ಅತ್ತಾರ.
ಏನಂದ್ರಿಪ್ಪ? ಹಾ ಹಾ.
ಆ ಮತ್ತೆ ಹಿಂಗ ಬ್ರಹ್ಮಚಾರಿ ಇದ್ದೆ ಅಂದ್ರ 16,000 ಮಂದಿ 8 ಮಂದಿ ಒಳಗೆ ಯಾವಾಗ ಹೋಗೋದಿ, ಒಬ್ಬಕಿನ ನನಗ ಕೊಡಲ ಅಂತ ನಾರದ ಕೇಳಿದಂತ.
ಏನಾದ್ರಿಪ್ಪ ಮುಂದ?
ಯಾರಿಗೆ?
ಕೃಷ್ಣಗೆ ಕೇಳಿದ್ರಿಪ್ಪ.
ಮತ್ತ ನೀವು ಎಲ್ಲಿ ಏನ್ ಕೆಲಸ ಮಾಡಕತ್ತೀರಿ? ನಾರದ 16,000 ಮಂದಿ ಮತ್ತು 8 ಮಂದಿ ಪಟ್ಟದ ರಾಣಿ ಒಳಗೆ ನನಗೆ ಒಬ್ಬಕ್ಕಿನ ಕೊಡ್ಲಾ ಅಂತ ಕೃಷ್ಣನಿಗೆ ಕೇಳಿದಾಗ ನಾರದ ಏನಂದ? ನಾರದಗ ಅವಾಗ ಕೃಷ್ಣಂದ, ಹಿಂಗ ನಾರದ, ಯಾಕೊಲ್ಲಕತ್ತ 16,000 ಮಂದಿ ಗೋಪಿಕಾ ಸ್ತ್ರೀಯರು 8 ಮಂದಿ ಪಟ್ಟದ ರಾಣಿ ಒಳಗ ತಮ್ಮ ಯಾವಕ್ಕಿ ಹಂತಕ ನಾ ಇಲ್ಲ, ಆಕಿನ ಕರ್ಕೊಂಡ ನೀ ಹೋಗತ್ತಂದ.
ಏನಂದ್ರಿಪ್ಪ? ಹಾ ಹಾ. ಹೋಗು.
ನೋಡು, ನಾನು ಇಲ್ಲದ ಮನ್ಯಾಗ ಆಕಿನ ನೀ ಕರ್ಕೊಂಡು ಹೋಗತ್ತಂದ.
ಹೌದೌದು.
ಅವಾಗ ಹಿಗ್ಗಿ ಸತ್ತ ನಾರದ ಏನ್ ಮಾಡಾಕ?
ಏನ್ ಮಾಡಿದ್ರಿಪ್ಪ?
ತ್ರಿಲೋಕ ಸಂಚಾರಿ ನಾರದ ಆ ಮನಿ ಈ ಮನಿ ಈ ಮನಿ ಆ ಮನಿ 16,000 ಮನಿ ಎಲ್ಲಾ ಹುಡುಕ್ಯಾಡಿದ 8 ಮಂದಿ ಪಟ್ಟದ ರಾಣಿ ಅಂತ ಹೋಗೋದ್ರಾಗ ಕೃಷ್ಣ ಅಗ್ದಿ ಅವ್ರ ತೊಡಿ ಮೇಲೆ ಅಗ್ದಿ ಲೋಲ ನಾಡುತ್ತ, ಮಗ ಹೆಂಗ ತಾಯಿ ಉಡಿಯಾಗ ಆಡ್ತಿರ್ತ ಹಂಗ ಆನಂದದಿಂತ್ರ ತಮ್ಮ ಒಂದು ಸಮ್ಮಿಲನದಾಗ ಕೂತಿರಿದ್ರು.
ಆನಂದ. ಹೌದು.
ಕೃಷ್ಣ ಹೋಗಿ ಬಾ ಕೃಷ್ಣನ್ ಕುಂಡ್ರದಕ್ಕ ಹೋಗಿ ಇವ ಬಾಗಲ್ ತೆರೆದಕ್ಕ, ಕೃಷ್ಣ ಕುಂಡ್ರದಕ್ಕ ಇವ ಬಾಗಲ್ ಎಲ್ಲಾ ನೋಡಿ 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 ಅವಾಗ ತಿಳ್ಕೊಂಡ, ಯಪ್ಪ ನಿನ್ನ ಶಕ್ತಿ ಅಗಾಧ ಐತೆಪ್ಪ, ನೀನು ಅಖಂಡವಾಗಿರ್ತಕ್ಕಂತ ಬಾಲ ಬ್ರಹ್ಮಚಾರಿ ಇದ್ದಿದ್ದ ಕರೆ ನನ್ನ ಕಡೆ ತಪ್ಪಾಯ್ತಂತ ತಿಳ್ಕೊಂಡ ನಾರದ ಪಾದಿಗೆ ಬಿದ್ದ ಕೃಷ್ಣಗ.
ಹಾ. ಏನತ್ರಿಪ್ಪ? ಹೌದೌದು. ಹಾ ಹಾ.
ಅವಾಗ ಕೇಳ್ತಾನೆ, ಯಪ್ಪ ಈ ಪ್ರಪಂಚದಾಗ ಇದ್ರು ಸಹಿತ ನೀನು ಪಾರಮಾರ್ಥವನ್ನು ಹೆಂಗ ಗೆದ್ದಿ ನನಗ ಸ್ವಲ್ಪ ಹೇಳಲ್ಲ ಅಂತ ಕೃಷ್ಣಗ ಕೇಳಿದಾಗ ಅವಾಗ ನಾರದ ಆತುರದಿಂತ್ರ ನಾರದನನ್ನು ಕರ್ಕೊಂಡ ಕೃಷ್ಣ ಪರಮಾತ್ಮ ರಾಧಾನ ಮನೆಗೆ ಹೊಕ್ಕನ.
ಹೌದ್. ಏನ್ ಹೇಳ್ತಾನೆ ಕೃಷ್ಣ? ಹೌದೌದು.
ತನ್ನ ಪ್ರೀತಿಯ ಗೆಳತಿಯಾಗಿರತಕ್ಕಂತ ಕೃಷ್ಣ ಆ ರಾಧಾನ ಮನೆಗೆ ಕರ್ಕೊಂಡು ಹೋಗ್ತಾನ. ರಾಧಾ, ಇವತ್ತ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ಬಂದಾರ, ನಾನು ಪ್ರಸಾದ ಮಾಡ್ಬೇಕಾಗ್ಯದ, ಆ ಪ್ರಸಾದ ವ್ಯವಸ್ಥೆಯನ್ನ ನನಗೆ ನೀನೇನು ಮಾಡ್ಬೇಕು, ನನಗ ನಾರದಗ ಮಾಡಿಸು ಅಂತ ಹೇಳ್ತಾನ.
ಬಂದಾರ. ಹೌದು.
ಯಾಕೊಲ್ಲಕ್ಕಂತ ತಿಳ್ಕೊಂಡ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಶ್ರೀಕೃಷ್ಣ ಪರಮಾತ್ಮಗ ಆತನ ಸಖಿಯಾಗಿರ್ತಕ್ಕಂಥ ರಾಧಾ ಪಂಚಾಮೃತದ ಅಡಿಗೆ ಮಾಡಿ ನಾರದಗ ಮತ್ತೆ ಕೃಷ್ಣಗ ನೀಡುತ್ತ, ಸ್ವಾಮಿ ಇನ್ನು ತೋರಿ ಪ್ರಸಾದ ಮಾಡ್ರಿ ಅಂತ ತಿಳ್ಕೊಂಡು ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಕೈ ಮುಗಿದು ಜೋಡಿಸಿ ನಿಂತಾಗ ಅವಾಗ ನಾರದಗ ಕೃಷ್ಣ ಪರಮಾತ್ಮ ಅಂತ, ಏ ನಾರದ ಇಲ್ಲೋಡು, ರಾಧಾ ಅಗಲಾಗ ಊಟ ಬಡಿಸ್ಯಾಳ, ಕರೆ ಊಟ ಹೆಂಗ ಮಾಡ್ಬೇಕು?
ಹಾ ಹಾ ಏನಾತ್ರಿಪ್ಪ? ಹಾ ಹಾ ಬಡ್ಸ್ಯಾಳ. ಹೆಂಗ್ರಿಪ್ಪ?
ಇದು ನನ್ನ ತಲೆ ಮೇಲೆ ಕಿರೀಟ ಗೂಟಕ್ಕೆ ಹಾಕಿ ನೋಡಲ್ಲಿ, ಆ ಗೂಟದ ಕಡೆ ನಿನ್ನ ಚಿತ್ತಿಟ್ಟು ಏನ್ ಮಾಡ್ಬೇಕು?
ಹಾ ಹಾ ಊಟ ಮಾಡ್ಬೇಕು.
ಊಟ ಮಾಡ್ಬೇಕು. ಇಟ್ಟು ಅಂದ್ಕೂಡಲೇ ನಾರದಂದ ತುತ್ತು ತಗೋದು ಹಾಕುದು, ಚಿತ್ತೆಲ್ಲ ಎಲ್ಲಿತ್ತು?
ಹಾ
ಗೂಟದ ಕಡೆ, ಅಂದ್ರೆ ಕೃಷ್ಣನ ಕಿರೀಟ ಕಡೆ ಇತ್ತು.
ಹೌದು.
ಅವಾಗ ರಾಧಾ ಏನೇನ್ ಅಡಿಗೆ ಮಾಡಿದ್ವಿ ಎಲ್ಲಾ ಪಂಚಾಮೃತ ಬಡಿಸಿದ್ಲು, ಎಲ್ಲಾ ಉಂಡ. ಕೃಷ್ಣನ ಕೈ ತೊಳ್ಕೊಂಡು ಕೂಡಲೇ ಇವನು ಕೈ ತೊಳ್ಕೊಂಡು ಎದ್ದ ಕೂಡಲೇ ನಾರದ ಗಂಡ, ನಾರದ ಊಟ ಹೆಂಗಿತ್ತು? ಯಪ್ಪ ಊಟ ಚಲೋ ಇತ್ತು. ಏನೇನು ತಿಂದಿ ಅಂದವ ತಲಿ ಕೆರ್ಕೊಲಕ್, ಏನೇನು ತಿಂದಿ ನನಗ ಗೊತ್ತೇ ಇಲ್ಲ, ಏನೇನ್ ನೀಡಿದ್ರು ಗೊತ್ತ, ಮತ್ ಏನು ತಿಂದಿ ಇಂತೋತಕ ಏನು ಉಂಡಿ?
ಆಗ ಗೊತ್ತಾಗ್ಲಿಲ್ಲ.
ಯಪ್ಪ ನನ್ನ ಚಿತ್ತೆಲ್ಲ ಎಲ್ಲಿತ್ತು? ಆ ಕಿರೀಟ ಕೇಳಿದ್ಲ ಅಲ್ಲಿತ್ತು.
ಹೌದು ಹೌದು.
ಹಂಗ ಚಿತ್ ಎಲ್ಲಿಟ್ಟು ಮಾಡ್ಬೇಕಾಗೈತಿ ಸಂಸಾರ? ಆ ಭಗವಂತ ಅಂತಕ್ಕಂಥ ಒಂದು ಪಾರಮಾರ್ಥದ ಮೇಲಿಟ್ಟು ನಾವು ಚಿತ್ತ ಮಾಡ್ಬೇಕಾಗೈತಿ.
ಎಲ್ರಿಪ್ಪ? ಹೌದು ಹೌದು
ಸುಮ್ಮ ಹಂಗ ಕೂತಿದ್ದು ನಮ್ಮದೇ ಸಂಸಾರ ತಿಳ್ಕೊಂಡ್ರ ಅದೇನಕತಿ? ಆಗಲ್ಲ.
ಹೌದು.
ಅದಕ್ಕ ಒಂದು ವಿಷಯ ಬರ್ತದ, ಸಂಸಾರ ಅಸಾವೆ.
ಹಾ ಹಾ
ಏನು ಅಸಾವೆ ಕರ ನಸಾವೆ ಏನು ಮರಾಠಿ ಏನಂತಾರ, ಹಂಗ ವಿಷಯಗಳು ಬರ್ತಾವ. ಯಾವಾಗ ಒಂದು ಸಾಗರ ಅನ್ನತಕ್ಕಂಥದನ್ನ ಸಂಸಾರ ಪ್ರಪಂಚದಾಗ ಹೆಂಗ ದಾಟಬೇಕಾಗೈತಿ, ಹೆಂಗ ಹೋಗ್ಬೇಕಾಗೈತಿ ಅಂತಕ್ಕಂಥ ವಿಚಾರ ತಿಳಿಸಿಕೊಟ್ರು.
ಹೌದು.
ಹಂಗ ವಿಚಾರ ನಾವೇನ್ ಮಾಡ್ಬೇಕೈತಿ, ಆ ಪಾರಮಾರ್ಥ ಅಂತಕ್ಕಂಥದ್ರ ಮೇಲೆ ಚಿತ್ತಿಟ್ಟುಕೊಂಡು ಮಾಡ್ಬೇಕಾಗೈತಿ. ಈಗ ಎಲ್ಲವನ್ನು ಗುಡ್ದಾಗ ಆ ಪಾರಮಾರ್ಥ ಅಂತಕ್ಕಂಥ ಜಗ ತಲೆ ಮೇಲೆ ಹೊತ್ಕೊಂಡು ಜೋಗತ್ಯಾರ ಕುಣಿತಿರ್ತಾರ.
ಕುಣಿತಿರ್ತಾರಪ್ಪ. ಹೌದು.
ಹೆಣ್ಮಕ್ಳೆಲ್ಲ ಏನ್ ಮಾಡ್ತಿರ್ತಾರ ಅದ್ರ ಮೇಲೆ ಒಂದು ಕೊಡ, ಕೊಡಕ್ಕಾಗ್ದಿ ಸೀರಿ ಜಂಪರ ಉಡಿಸಿ ಎಲ್ಲವನ್ನ ಮೂರ್ತಿ ಕಟ್ಟಿ ಅದಕ್ಕೆ ಕವಡಿ ಹಾರ ಹಾಕಿ ಹೂವಿನ ಹಾರ ಹಾಕಿ ಆ ನವಿಲು ಪುತ್ಸ ಕಟ್ಟಿಕೊಂಡ ಅತ್ಯಂತ ಆನಂದದಿಂದ ಹೆಂಗ ಬೇಕ ಹಂಗ ನೃತ್ಯ ಮಾಡ್ತಿರ್ತಾರೆ.
ಕೊಡ ಇಟ್ಟ ಹೌದು. ಹೌದು.
ಎಲ್ಲವನ್ನು ಈಗ ಓಣ್ಯಾಗದು ಬರ್ತಿರ್ತಾರ, ನೋಡ್ತಿರ್ಲ, ನೀಡಿಸ್ಕೊಳಕ ಹೋಗಾರಿ ಬರೋರಿಗೆ ತಾ ನೀಡು ಜೀಡು ಎಲ್ಲಾರಿಗೂ ಬೇಡ್ತಿರ್ತಾರ.
ಬರ್ತಾರ ಬರ್ತಾರ ಬರ್ತಾರ. ಹೌದು.
ಅವ್ರು ಹೆಂಗೋ ಕುಣಿದ್ರು ಅವ್ರ ತಲೆ ಮೇಲೆ ಹೊತ್ತಂತ ಕೊಡ ಕೆಳಗೆ ಬಿದ್ದತೇನ?
ಬಿದ್ದಿಲ್ಲ.
ಬಿದ್ದಿಲ್ಲ.
ಹೌದು.
ಅದು ಹೆಂಗೋ ಕುಣಿದ್ರು ಅವ್ರ ತಲೆ ಮೇಲೆ ಕೊಡ ಅವ್ರಿಗೆ ತಳಗೆ ಹೆಂಗ ಬಿದ್ದಿಲ್ಲ ನೋಡ, ಅದ್ರ ಮೇಲೆ ಚಿತ್ತಿಟ್ಟು ಅವ್ರು ಹೆಂಗ ಕುಣಿಯಾಕ್ತಾರ, ಹಂಗ ಪಾರಮಾರ್ಥದ ಮೇಲೆ ಚಿತ್ತಿಟ್ಟು ನಾವೇ ನೋಡ್ಬೇಕಾಗೈತಿ, ಕುಣಿಬೇಕಾಗೈತಿ, ಇರ್ಬೇಕಾಗೈತಿ, ಅದ್ರಾಗ ಬದುಕಬೇಕಾಗೈತಿ ಅಂತಕ್ಕಂಥ ಮಾತೈತಿ.
ಹಾ ಹಾ ಮಾಡ್ಬೇಕಾಗಿದ್ದು. ಹೌದು ಹೌದು.
ಸಂಸಾರವನ್ನ ನಾವು ಹಾಲಿಗೆ ಹೋಲಿಸಿದ ಕೂಡಲೇ ತುಪ್ಪ, ಪಾರಮಾರ್ಥ ಹೋಲಿಸಿದ ಸರ್ಗೆ ಬಹುಶಃ ಯಾಕೋ ಮಳ ಮಳ ಅನಿಸ್ತಿರ್ಬೇಕ.
ಹಾ ಹಾ
ನಮ್ಮ ಹಾಲಿನಿಂದ ನಿಮ್ಮ ಪ್ರಪಂಚ ಆಯಿತು ಅಂತಕ್ಕಂಥ ಮಾತು ಹೇಳ್ತಾರ ಅವ್ರ.
ಹೌದೌದು.
ಸರ, ಹಾಲಿನಿಂದ ಪ್ರಪಂಚ ಅಲ್ಲ, ಆ ಹಾಲಿನಿಂದನ ಪಾರಮಾರ್ಥ ಆಯ್ತು ಅಂತಕ್ಕಂಥದ್ದು ತಪ್ಪು ತಿಳಿಯಾಕ ಹೋಗ್ಬ್ಯಾಡ್ರಿ.
ಹೌದು.
ಭೂಮಿ ತಲಿ ಮ್ಯಾಲ ಈ ಸಂಸಾರ ಪ್ರಪಂಚ ಮಾಡಿದ ಕೂಡಲೇ ಪಾರಮಾರ್ಥದವ್ರು ಎಲ್ಲಾರು ಅಂತಕ್ಕಂಥ ವಿಚಾರ ಹೇಳ್ತೀರಿ ನೀವು.
ಹೌದು. ಹೌದು.
ಜಗತ್ತಿದೊಳಗ ಎಷ್ಟೋ ಮಂದಿ ಋಷಿ ಯತಿ ಮುನಿ ಸುರರ ಯಾವ ತಾಯಿ ತಂದಿ ಒಂದು ಸಂಬಂಧ ಇಲ್ಲಾರ್ದ ಹುಟ್ಟಿರ್ತಕ್ಕಂಥವ್ರು ಅದಾರ.
ಅದಾರ ಅದಾರ ಅದಾರಪ್ಪ.
ಹೌದಾ?
ಹೌದು.
ಭೂಮಿ ತಲಿ ಮ್ಯಾಲ ದತ್ತಾತ್ರೇಯ ಶಿಷ್ಯರಾಗಿರ್ತಕ್ಕಂಥವ್ರು ನಾಥ ಪಂತ್ರ ಹುಟ್ಟಿದ್ರು. ಎಷ್ಟು ಮಂದಿ? 9 ಮಂದಿ.
ಹೌದು ಹೌದು.
ನಾಥ ಪಂತ್ರು ಯಾವ ತಾಯಿ ತಂದೆಯ ಸಂಯೋಗ ಇರ್ಲಾರ್ದ ಹುಟ್ಟಿರ್ತಕ್ಕಂಥವ್ರು.
ಹೌದು ಹೌದು.
ಇನ್ನ ತಿಳಿದ 600 ತಿಳಿಲಾರ್ದ 600 ವರ್ಷ ತಿರುಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಆದ್ರೂ ಸುದಿಕ ಪಲ್ಲಿಪಾಕಿ ಸೋಮನಾಥ ಲಿಂಗದೊಳಗು ಅವನು ಜನಿಸಿ ಬಂದಾನ.
ಹೌದು.
ಇಲ್ಲಿ ನಿಮ್ಮ ಪ್ರಪಂಚದ ತಾಯಿ ತಂದೆ ಸಂಬಂಧ ಹತ್ತಿಲ್ಲ.
ಏನು ಸಂಬಂಧ ಇಲ್ಲ. ಹೌದು.
ಅದೇ ಗುರು ಸೋಮಲಿಂಗನ ಅನ್ಯೋನ್ಯವಾಗಿರ್ತಕ್ಕಂಥ ಸೇವೆ ಮಾಡಿ ಜಗತ್ತಿನೊಳಗ ಮಾಯದ ಗುಡ್ಡ ಮುಮ್ಮೆಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ನಾಡಗೌಡ ಅಮೋಘ ಸಿದ್ಧ ಆದ್ರೂ ಸುದಿಕ ಮಹೇಶ್ವರ ಲಿಂಗದೊಳಗ ಜನ್ಮವನ್ನು ತಾಳಿ ಬಂದಂತವ.
ಬಂದಾನ್ರಿಪ್ಪ.
ಅವನು ತಾಯಿ ತಂದೆ ಒಂದು ಸಂಯೋಗವನ್ನ
ಇದ್ದಿದ್ದಿಲ್ಲ.
ಸಂಬಂಧ ಇಲ್ಲ.
ಹೌದು.
ನವನಾಥರೊಳಗ ಗೋರಖನಾಥ, ಕಾನಿಪನಾಥ, ಮಚ್ಚಂದ್ರನಾಥ, ಅಡಭಂಗನಾಥ, ಹಿಂಗ ನವನಾಥ ಅಂದ್ರ 9 ಮಂದಿ ನಾತ್ರಪ್ಪ.
ಹಾ ಹಾ.
ನಾಗನಾಥ, ಅದ್ರಾಗ ನಾಗನಾಥ ಒಬ್ಬ ಬರ್ತಾನ.
ಹೌದು.
ಇವ್ರು ಯಾರು ಎನ್ನು ತಗೊಂಡ ಈ ಹಾಲಿನ ಸಂಬಂಧ ಇಲ್ಲ ಅಂತ ಹಂಗ ಹೇಳ್ಬೇಕಾಗೈತಿ ಪುಣ್ಯಾತ್ಮರೇ.
ಇಲ್ಲ ಇಲ್ರಿಪ್ಪ.
ಇರ್ಲಿ, ಈಗ ನೋಡ್ರಿ, ಹಾಲಿನಿಂದ ತುಪ್ಪದ ಸರ್ ಹೇಳಿದ್ರಾಗ ನಾ ಹೇಳಿದಾಗ ಸರ್ ನೆನಪು ಮಾಡಿ ಕೊಟ್ರು.
ಹಾ ಹಾ.
ನೀವೆಲ್ಲಾ ದೈವ ಕೂಡ್ಯಾರಿ, ಎಲ್ಲಾ ರೈತಾಪಿ ಮಂದಿ ಅದರಿ.
ಹೇಳ್ಯಾರ.
ನಿಮ್ ನಿಮ್ ಮನ್ಯಾಗ ಹೈನುಗಾರಿಕೆನಕ ಸಾಕಟ್ಟೈತಿ. ನಮ್ಮ ಜಿಲ್ಲಾಕಿಂತ ಹೆಚ್ಚಿನ ಬೆಳಗಾವಿ ಜಿಲ್ಲಾದಾಗ ಹೈನುಗಾರಿಕೆ ಐತಿ.
ಐತಿ ಐತಿ.
ಹಾಲಿನಿಂದ ತುಪ್ಪ ಹುಟ್ಟ್ಯದ.
ಹಾ ಹಾ.
ಆ ತುಪ್ಪ ತಂದ ಹಾಲಿನ್ಯಾಗ ಕೂಡಿಸ್ರ ಕರ್ಕೋತತಿನ ಹೇಳ್ರಿವ ನೀವು.
ಕೂಡಂಗಿಲ್ಲ. ಕೂಡಂಗಿಲ್ರಿಪ್ಪ.
ಹಂಗ ತುಪ್ಪ ಬೇರೆ, ಹಂಗ ಒಂದಲ್ಲ ಎರಡಲ್ಲ ನಾಲ್ಕು ಗಳಿಗ್ಯಾಗ ಹಾಲು ಕೆಡುದ ಇದ.
ಹಾಲ ಬ್ಯಾರೆ. ಹೌದು ಹೌದು.
ಹಂಗ ಹಾಲು ಕೆಡುದಂದ್ರೇನು? ಈ ಪ್ರಪಂಚ ಅಂತಕ್ಕಂಥದ್ದು ಕೆಡುದ.
ಕೆಡ್ತದ.
ನೋಡ್ರಿ, ಇಟ್ಟು ದೊಡ್ಡ ಸಾಹುಕಾರ ಇದ್ದ, ಇಟ್ಟು ದೊಡ್ಡ ಶ್ರೀಮಂತಿಗೆ, ಇಟ್ಟು ಸಂಪತ್ತ, ನಮ್ಮೂರಿಗೆ ಮಂತ್ರಿ ಇದ್ದ, ನಮ್ಮೂರಿಗೆ ರಾಜ ಇದ್ದಂದ್ರು ಸುದಿಕ ಮಾಡವ್ರದ್ರ ಏನ್ ನೀವು?
ಹೌದ್. ಏನ್ ಮಾಡ್ಬೇಕು?
ಆಮೇಲೆ ಅವ್ ಹೊಡೆದ್ರ ಇದು ಏನಾಕತಿ, ಒಂದ್ ಹೋಗಿ ನಾಲ್ಕು ಬಾಗಲಾಗಿ ಬಿಡ್ತಾವ.
ಹೌದು.
ಹಂಗ ಇನ್ನ ಮತ್ತ ನಾಲ್ಕು ನುಡಿ ಚಾಲ್ ಹಾಡಿ ಪ್ರಪಂಚದ ಮಂದಿಗೆ ಕೊಟ್ಟು ಬಿಟ್ನು. ಯಾಕ? ಪ್ರಪಂಚದ ಮ್ಯಾಲ ಲಬ್ದ ಬಾಳ ಐತಿ.
ಹೌದು.
ಹೇಳುನು ಈಗ ಸದ್ಯಕ್ಕ ಒಬ್ರೇ ಅಂದ್ರೆ ಕಂಟಿನ್ಯೂ ಅದಾಗಬಾರ್ದು. ಮತ್ತ ನಾಲ್ಕು ನುಡಿ ಚಾಲಾಡಿ ಹೇಳುನು.